ಸರ್, ಭೀಮ ಬಗ್ಗೆ ಮೊನ್ನೆ.
ಭೀಮ ಸುಮಾರು ಆರು ಏಳು ವರ್ಷದ ಹಿಂದೆ, ಆರು ವರ್ಷದ ಹಿಂದೆ ಭೀಮ, ಇಲ್ಲ ಒಂದು ಏಳು ವರ್ಷದ ಹಿಂದೆ ಭೀಮ ಹೇ ಯಾವತ್ತು ಹೇಮಾವತಿ ನದಿ ದಾಟಿ ಬಂದ, ಅವಾಗ ಅದಕ್ಕೆ ಆ ಆನೆಗೆ ನಮ್ಮ ದಿವಂಗತ ವೆಂಕಟೇಶಣ್ಣ ಹೆಸರಿಟ್ಟರು ಭೀಮ ಅಂತ. ಭೀಮ ಭೀಮನ ವರ್ತನೆ, ಭೀಮನ ಎಲ್ಲ ನೋಡಿದರೆ ನಮಗೆ ಎಲ್ಲೋ ಸಾಕಿ ಬಿಟ್ಟ ಆನೆ ಅನ್ನಿಸ್ತದೆ. ಅದು ಕೇರಳದ ಆನೆ ಇರ್ಬೋದು, ಇಲ್ಲ ಕೊಡಗಿನ ಆನೆ ಇರ್ಬೋದು, ಇಲ್ಲಿ ತಮಿಳ್ನಾಡು ಕಡೆ ಆನೆ ಇರ್ಬೋದು. ಆದರೆ ಭೀಮ ಒಳ್ಳೆ ಮನಸ್ಸು ಉಳ್ಳ ಒಂದು, ಅದೊಂಥರ ಒಂದೊಂದು ಸತಿ ಅದೊಂದು ಮನುಷ್ಯನ ಥರ ಅನ್ನಿಸ್ತದೆ ನನಗೆ. ಆಮೇಲೆ ಏನಾಯಿತು, ಭೀಮ ಒಂದು ನಾಲ್ಕು ವರ್ಷದ ಹಿಂದೆ ಒಂದು ಆನೆ ಹತ್ರ ಫೈಟ್ ಮಾಡ್ತಾ ಅದರದ್ದೊಂದು ಉಗುರು ಕಿತ್ಕೊ ಹೋಗ್ಬಿಡ್ತು. ಈ ಏಷ್ಯಾದ ಆನೆಗಳಿಗೆ ಮುಂಗಾಲಲ್ಲಿ ಐದು ಉಗುರು ಇರ್ತವೆ, ಹಿಂಭಾಗದಲ್ಲಿ ಮೂರರಿಂದ ನಾಲ್ಕು ಉಗುರು ಇರ್ತವೆ. ಅದೇ ಆಫ್ರಿಕಾದ ಆನೆಗಳಿಗೆ ಮುಂಗಾಲಿನಲ್ಲಿ ಮೂರು ಉಗುರು, ಹಿಂಭಾಗದಲ್ಲಿ ಎರಡು ಉಗುರು ಇರ್ತದೆ. ಭೀಮಂದು ಉಗುರು ಹೋಗುತ್ತೆ. ಉಗುರು ಹೋಗೋದು, ಭೀಮ ಕುಂಟಿಗೆಯನ್ನು ತಿರುಗೋದು, ಭೀಮ ಒಂಥರ ಎಲ್ಲರಿಗೆ ಕಾಣಂಗೆ ಹಿಂಗೆ ಶೋ ಮಾಡೋದು ಎಲ್ಲ ಇತ್ತು. ಅದು ಹೋಗಿದ್ದು ಹಿಂಗಾಲು, ಹಿಂದಿನ ಕಾಲಿಂದ ಹೋಗಿದ್ದು. ಆಮೇಲೆ ನಾನು ಕಾಡೊಳಗೆ ಹೋಗಿ ಒಂದು ಹತ್ತಿರಕ್ಕೆ ಹೋದೆ, ಸ್ವಲ್ಪ ಹೆದರಿಸ್ತು. ನಾನು ಸುಮ್ಮನೆ ಅದು ಮುಖನೇ ನೋಡಲಿಲ್ಲ, ಕಾಲನ್ನೇ ನೋಡ್ತಾ ಕುತ್ಕೊಂಡೆ. ಆಮೇಲೆ ಫೋಟೋ ತೆಗೆದು, ಆಮೇಲೆ ಎಲ್ಲ ಫಾರೆಸ್ಟಿಗೆ ಪೋ ಪೇಪರಿಗೆಲ್ಲ ಕೊಟ್ಟ ಮೇಲೆ ಅದಕ್ಕೊಂದು ಸಿರಿಂಜ್ ಹೊಡೆದು ಆ್ಯಂಟಿಬಯೋಟಿಕ್ ಕೊಟ್ಟು ಅದನ್ನ ವಾಸಿ ವಾಸಿ ಆಯಿತು. ಅದಾದಮೇಲೆ ಅದರದ್ದು ಒಂದು ಕೋರೆ ಮುರಿದೋಯ್ತು, ಬಹುಶಃ ಬಲದ ಕಡೆ ಕೋರೆ ಮುರಿದಿತ್ತು. ಆ ಕೋರೆನೂ ಅದು ಅದು ಒಂದೊಂದು ಸತಿ ಏನಾಗ್ತದೆ, ಆನೆಗಳು ಮಣ್ಣು ತೆಗಿಯೋಕ್ಕೆ ಅಂತ ಭೂಮಿಗೆ ಕೋರೆ ಹಾಕಿ ಇರ್ತವೆ, ಇಲ್ಲ ಅಂದರೆ ಆ ಸಮಯದಲ್ಲಿ ಕಲ್ಲಿಗೆ ಸಿಕ್ಕಿ ಇಲ್ಲ ಬೇರಿಗೆ ಸಿಕ್ಕಿ ಮುರಿದೋಗೋದು ಇರುತ್ತೆ. ಅದು ಸಿಕ್ಕಲಿಲ್ಲ. ಆಮೇಲೆ ಭೀಮ ಎಲ್ಲ ಕಡೆ ಮನೆ ಮಾತಾದ ಇಡೀ ಅದೇ ಹದಿನೈದು ವರ್ಷದಿಂದ ಭೀಮ ಇರಲಿಲ್ಲ, ಹತ್ತು ವರ್ಷದಿಂದ ಭೀಮ ಇರಲಿಲ್ಲ. ಆಮೇಲೆ ಏನಾಯಿತು, ಭೀಮ ಒಂದು ಆನೆಗಳಲ್ಲಿ ಮದ ಬಂದಾಗ ಏನು ಈ ಕಣ್ಣು ಮತ್ತು ಕಿವಿ ಮಧ್ಯ ಒಂದು ಹೋಲ್ ಇರುತ್ತೆ, ಅಲ್ಲಿ ಒಂದು ವೇಸ್ಟ್ ಆಯಿಲ್ ಥರ ಇಳಿಯೋಕ್ಕೆ ಶುರು ಆಗ್ತದೆ. ಅಲ್ಲಿ ಇಷ್ಟಪ್ಪದ ಒಂದು ಗೆಡ್ಡೆ ಥರ ಒಂದು ಊದಿಕೊಳ್ತದೆ, ಇಲ್ಲ ಅಂದರೆ ಅದೊಂಥರ ಸ್ವೆಲ್ಲಿಂಗ್ ಇಷ್ಟಪ್ಪ ಗೆಡ್ಡೆ ಬರುತ್ತೆ, ಅದರೊಳಗಿಂದ ದ್ರವ ಹಿಡಿತದೆ. ಆ ಟೈಮಲ್ಲಿ ಆ ಸ್ಮೆಲ್ಲಿಗೆ ಬೇರೆ ಗಂಡಾನೆಗಳು ಮುಖ ಕೊಡಲ್ಲ, ಆ ಸ್ಮೆಲ್ಲಿಗೆ ಆನೆಗಳು ಹೆದರಿ ಓಡ್ತವೆ. ಆ ಸಮಯದಲ್ಲಿ ಭೀಮನ ಸಹಚರ, ಭೀಮನ ಜೊತೆನೇ ಇದ್ದನು, ಭೀಮನ ಸೇವೆ ಮಾಡ್ಕೊಂಡಿದ್ದನು, ಸೀಗೆ ಗುಡ್ಡ ಅನ್ನೋ ಆನೆಗೊಂದು ಸೀಗೆ ಅಂತ, ಸೀಗೆ ಗುಡ್ಡ ಅಂತ ಹೆಸರು ಅದಕ್ಕೆ, ಸೀಗೆ ಅನ್ನೋ ಆನೆಗೆ ಮದ ಬರ್ತದೆ. ಆಮೇಲೆ ಅದು ಭೀಮಗೆ ಸಿಕ್ಕಾಪಟ್ಟೆ ಚುಚ್ಚುತ್ತೆ, ಹಿಂಗಡೆಯಿಂದ ಹೊಡೆಯುತ್ತೆ. ಭೀಮಗೆ ಆ ಸ್ಮೆಲ್ ಆಗಲ್ಲ, ಅದಕ್ಕೆ ಹಿಂಗೆ ತಿರುಗಿ ತಿರುಗಿ ಕೊಡ್ತಾ ಇರ್ತಾನೆ. ಅದಕ್ಕೆ ಆ ಭೀಮಗೆ ಮತ್ತೆ ಚಿಕಿತ್ಸೆ ಕೊಡೋಕ್ಕೆ ಅಂತ ನಾವೆಲ್ಲ ಒಂದ್ಸರಿ ಹೋದು. ಲಾಸ್ಟಿಗೆ ಅದಕ್ಕೆ ಝೈಲಜಿನ್ ಅಂತ ಒಂದು ಆನೆ ಮಂಕಾಗೋದು ಇಲ್ಲ ಮತ್ತು ಬರೋ ಥರದ್ದೊಂದು ಇಂಜೆಕ್ಷನ್ ಕೊಟ್ಟಾಗ ಅದು ಬೀಳಲಿಲ್ಲ. ಆಮೇಲೆ ನಮ್ಮಲ್ಲೊಬ್ಬ ಇ ಟಿ ಎಫ್ ನಮ್ಮ ಹಾನ್ಬಾಳ್ ಭಾಗದನು ಒಬ್ಬ ಮದನ್ ಅನ್ನೋನು ಹೋಗಿ ನಿತ್ತ ಆನೆಗೆ ಇಂಜೆಕ್ಷನ್ ಕೊಡ್ತಾನೆ. ಆಮೇಲೆ ಬಿಟ್ಟು ಬರ್ತೀವಿ. ಅದಾದಮೇಲೆ ಒಂದು ವಾರದಲ್ಲಿ ಮತ್ತೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಸಾಕಿದಾನೆ ಎಲ್ಲ ತಂದಾಗ ನಾನು ವೆಂಕಟೇಶ್ ಅಣ್ಣ ಎಲ್ಲ ಒಂದು ಕಡೆ ನಿಂತಿದ್ದು. ಆನೆ ಬಂತು, ಅವರು ನೆಲದಲ್ಲೇ ನಿಂತ್ಕೊಂಡಿದ್ರು, ಸಾಕಿದಾನೇನೂ ಕರ್ಕೊಬರಲಿಲ್ಲ. ಆನೆ ನೋಡ್ತಲೇ ಇತ್ತು. ಆವಾಗ ಡಾಟ್ ಮಾಡ್ತಾರೆ, ಆವಾಗ ಯೂಟರ್ನ್ ಹೊಡ್ಕೊಂಡು ಆನೆ ಗೀಳಿಟ್ಕೊಂಡು ಬರ್ತದೆ. ನಾವು ಓಡಿದು ಓಡಿದು, ಆದರೆ ಆನೆ ಆನೆದು ಒಂದು ಹೆಜ್ಜೆ ನಮ್ಮ ಒಂದು ನಾಲ್ಕೈದು ಹೆಜ್ಜೆ ಆ ರೀತಿ. ಇನ್ನೇನು ಬಂತು ಬಂತು ಆ ಗೀಳಿ. ನಾನು ಒಂದು ಸತಿ ಹಿಂಗೆ ತಿರುಗಿ ನೋಡಿದೆ, ನನ್ನ ಬೆನ್ನ ಮೇಲೆ ಅದ್ರ ಕ್ವಾರೆ ಸೊಂಡ್ಲು ಕಾಣ್ತೈತೆ. ನಾನು ಇನ್ನು ಸತ್ತೋಗ್ತೀನಿ ಅಂತ ತಿಳ್ಕೊಂಡೆ ನಾನು, ನನ್ನ ಇನ್ನು ಹೊಡೆದಾಕ್ತು ಅಂತ. ಆಮೇಲೆ ಬಹುಶಃ ಸಾಯ್ತೀನಿ ಅಂದು ಮತ್ತೆ ಬದುಕಿರೋ ಕೆಲವೇ ಮನುಷ್ಯರಲ್ಲಿ ನಾನು ಒಬ್ಬ. ಅಷ್ಟೊತ್ತಿಗೆ ಏನಾಯಿತು, ವೆಂಕಟೇಶ್ ಅಣ್ಣ ಸೈಡ್ ಕಾಡಿಗೆ ಹೋಗ್ಬಿಟ್ರು. ಇಲ್ಲ ಅಂದರೆ ಇನ್ನೊಂದು ನಾಲ್ಕು ಹೆಜ್ಜೆ ಇಟ್ಟರೆ ನನ್ನ ಒಬ್ಬ ಜೈಪಾಲ್ ಅನ್ನೋ ಒಬ್ಬ ಆಲೂರು ಭಾಗದ ಒಬ್ಬ ಗಾರ್ಡು, ಅವ್ರು ಮೂರು ಜನನ ರೋಡಲ್ಲಿ ಹೊಡೆದಾಕ್ಬಿಡ್ತಿತ್ತು. ಅವ್ರು ಓಡಿದ ಕೂಡಲೇ ಆನೆಗಳು ಇಲ್ಲ ಕಾಡು ಪ್ರಾಣಿಗಳು ಒಬ್ಬರನ್ನ ಟಾರ್ಗೆಟ್ ಮಾಡಿದರೆ ಅವ್ರ ಮೇಲೆ ಅಟ್ಯಾಕ್ ಮಾಡೋದು. ನೀವು ಬೇಕಾದ್ರೆ ಆಫ್ರಿಕಾದ ಕಾಡಲ್ಲಿ ನೋಡ್ಬೋದು, ಚಿರತೆಗಳು ಜಿಂಕೆಗಳನ್ನ ಓಡಿಸಿ ಹೋಗ್ತಾ ಇರ್ತವೆ. ಅಲ್ಲಿ ಒಂದು ರಾಶಿ ಇದ್ದರೂ ಅದನ್ನ ಬಿಟ್ಟು ಅದು ಯಾವುದು ಟಾರ್ಗೆಟ್ ಮಾಡಿರ್ತದೆ ಅದನ್ನೇ ಅದ್ರ ಮೇಲೆ ಅಟ್ಯಾಕ್ ಮಾಡೋದು. ಇದು ಅಷ್ಟೇ, ಇವ್ರನ್ನ ಹೊಡೆಯೋದು ನೋಡ್ತಾ ನೋಡಿತ್ತು, ಇವ್ರನ್ನೇ ಟಾರ್ಗೆಟ್ ಮಾಡ್ಕೊಂಡು ಬಂದು ಕಾಡೊಳಗೆ ತುಣಿದಾಕ್ತು. ನನ್ನನ್ನು ದುರ್ಗುಟ್ಕೊಂಡು ನೋಡ್ತು. ನನಗೂ ಅದಕ್ಕೇನು ಭಾರಿ ದೂರ ಇರಲಿಲ್ಲ, ಒಂದು ಮೂವತ್ತಡಿ ಅಷ್ಟು ದೂರ. ನನ್ನ ದುರ್ಗುಟ್ಕೊಂಡು ನೋಡ್ತು. ಆ ಟೈಮಲ್ಲಿ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ನನಗೆ ಓಡೋಕ್ಕಾಗ್ತಿರ್ಲಿಲ್ಲ. ಅದಾದ ಅದಾಯಿತು. ಅದಾದಮೇಲೆ ಭೀಮಾ ಇದ್ದ ಹಾಗೆ, ಭೀಮಾ ಒಂದು ಸ್ವಲ್ಪ ಅಟ್ಯಾಕ್ ಮಾಡೋ ಮೂಡಲ್ಲಿ ಎಲ್ಲ ಇದ್ದ. ಅದೆಲ್ಲ ನಾವೇ ಮಾಡಿದ್ದು. ಅದ್ರ ಪಾಡಿಗೆ ಅದು ಬಿಟ್ಟಿದ್ರೆ ಸರಿ ಆಗ್ತಿತ್ತು. ಅದೇನು ಭಾರಿ ಈಗ ಆಗಿರೋ ಅಷ್ಟು ಪೆಟ್ಟು ಆಗಿರಲಿಲ್ಲ. ಬ್ಯಾಕ್ ಸೈಡ್ ಒಂದೆರಡು ಕಡೆ ತೂತುವಾಗಿ ಹುಳ ಆಗಿತ್ತು, ಅದು ವಾಸಿ ಮಾಡ್ಕೊಂತಿತ್ತು. ಅದಾದಮೇಲೆ ಭೀಮಾ ಅವನ ಪಾಡಿಗೆ ಅವನು ಇರ್ತಿದ್ದ. ಈಗ ಮೊನ್ನೆ ಆ ಭೀಮಂದು ಒಂದು ವಿಷಯ ಅಂದರೆ, ಗುಂಪಿನಿಂದ ದೂರ ಇದ್ದು ಹಾಚಗೋಡ್ನಹಳ್ಳಿ ಅನ್ನೋದೊಂದು ಆಲೂರು ತಾಲೂಕಿನ ಅಬ್ಬನಾದ ಹತ್ರ ಒಂದು ಊರಿದೆ. ಅಲ್ಲಿ ಭೀಮಾ ಮದ ಬರೋವರೆಗೂ ಅಲ್ಲಿ ಅದು ಎಂಡದು ಮಲೆನಾಡು. ಅಲ್ಲಿಂದ ಆ ಕಡೆ ಜೋಳದ ಹೊಲಗಳ ಸಾವಿರಾರು ಎಕರೆ. ಅಲ್ಲಿ ಭೀಮಾ ಹಾಚಗೋಡ್ನಹಳ್ಳಿ ಇಟ್ಕೊಂಡು ಎರಡು ಮೂರು ತಿಂಗಳು ಜೋಳ ತಿಂದು ಮದ ಬಂದಮೇಲೆ ಜಗ್ಬೋರ್ನಹಳ್ಳಿಗೆ ಬರೋದು ಎಲ್ಲ ಒಂದು ಕ್ರಮ. ಅದು ಹೋದ ಸತಿನೂ ಜಗ್ಬೋರ್ನಹಳ್ಳಿಗೆ ಬಂದ, ಕ್ಯಾಪ್ಟನ್ ಹತ್ರ ಫೈಟ್ ಮಾಡ್ದ, ಕ್ಯಾಪ್ಟನ್ ಓಡೋದ, ಕ್ಯಾಪ್ಟನಿಗೂ ಮದ ಬಂದಿತ್ತು. ಈ ಸತಿ ಕ್ಯಾಪ್ಟನ್ಗೆ ಎರಡು ತಿಂಗಳು ಮೊದಲೇ, ಮೂರು ತಿಂಗಳು ಮೊದಲೇ ಮದ ಬಂದಿತ್ತು. ಮೊನ್ನೆ ಒಂದು ಫೈಟ್ ಆಯಿತು. ಭೀಮಾ ಫೈಟ್ ಮಾಡಿ ಆ ಆನೆ ಹೆದರಿದ ಮೇಲೆ ಸುಮ್ಮನೆ ಅದ್ರ ಪಾಡಿಗೆ ಅದು ಬಿಟ್ಟಿದ್ರೆ ಆಗ್ತಿತ್ತು. ಇದು ಅಟ್ಟಾಡ್ಸೋಕೆ ಶುರು ಮಾಡ್ತು, ಹಿಂಬಾಲಿಸ್ಕೊಂಡು ಹೋಯ್ತು ಹೋಯ್ತು. ಆ ಜಗ್ಬೋರ್ನಹಳ್ಳಿ ಅಲ್ಲೊಂದು ದೊಡ್ಡೊಂದು ನೀಲಗಿರಿ ಮರ ಇದೆ, ಅದನ್ನ ನಾನು ನೋಡಿದೆ, ಹೋಗಿದ್ದೆ ಅಲ್ಲಿ. ಅದರದ್ದು ಫೋಟೋ ಎಲ್ಲ ಇದೆ ನನ್ನ ಹತ್ರ, ನೀಲಗಿರಿ ಮರ ಸಿಪ್ಪೆ ಕಿತ್ತೋಗಿರೋದು. ಆ ಫೈಟಿಂಗಲ್ಲಿ ತಪ್ಪಿಸ್ಕೊಂಡ ಇವನು ಪೆಟ್ಟು ಒಂದು ಆ ಆನೆಗಳ ಹೋರಾಟದಲ್ಲಿ ಕ್ಯಾಪ್ಟನ್ ತಪ್ಪಿಸ್ಕೊಂಡ್ಬಿಟ್ಟ. ಇದು ಈ ಭೀಮ್ಗೆ ಗೊತ್ತಾಗ್ದಲೆ ಆ ಮರಕ್ಕೆ ಗುದ್ದಿಬಿಟ್ಟ. ಭಾರಿ ಗಟ್ಟಿ ಮರ, ಯಾವ್ದೋ ನಮ್ಮ ಮಲೆನಾಡಿನ ಕೆಲವು ಸಾಫ್ಟ್ವುಡ್ ಮರಗಳಾಗಿದ್ದರೆ ಕೋರೆ ಉಳಿತಿತ್ತು. ಅದು ಗಟ್ಟಿ ಮರ, ಭಾರಿ ಹಳೆಯ ಮರ, ನೀಲಗಿರಿ ಮರ. ಕೋರೆ ಸಹಿತ ಒಳಗಡೆಯಿಂದ ಅಲ್ಲೇ ಕಿತ್ಕೊಂಡು ಬಿದ್ದೋಯ್ತು. ಆಮೇಲೆ ಭೀಮ ಅಲ್ಲೇ ಇದ್ದ. ನಾನು ಅಲ್ಲೇ ಅಷ್ಟೊತ್ತಿಗೆ ಹತ್ತು ಗಂಟೆಗೆ ಹೋದೆ, ಅದು ಒಂದು ಒಂಬತ್ತುವರೆಗೆ ಆಗಿದ್ದು. ಅಲ್ಲೇ ಒಂದು ಕೆರೆ ಹತ್ರ ನಿಂತಿದ್ದ ಕಾಡೊಳಗೆ. ಆಮೇಲೆ ಬಂದು ಹೊರಟು ಬಂದ. ಅಲ್ಲಿಂದ ಗುಡ್ಬೆಟ್ಟ ಎಸ್ಟೇಟಿಗೆ ಹೋದ. ಅಲ್ಲಿ ಹೋಗಿ ನಾವು ಭೀಮನ್ ನೋಡಿದ್ವು. ಅದಾದಮೇಲೆ ಮತ್ತೆ ಇಲ್ಲಿ ಬಿಕ್ಕಡು ಕೈಮರ ಹಳ್ಳಿಗದ್ದೆ ಬಂದಳ್ಳಿಗೆ ಬಂದ. ಮತ್ತು ಅಲ್ಲಿಂದ ಬೆಳ್ಳಾವರಕ್ಕೆ ಬಂದ. ಈಗ ಬೆಳ್ಳಾವರದಿಂದ ನಿನ್ನೆ ನಮ್ಮ ಕಿರಳ್ಳಿ ಭಾಗಕ್ಕೆ ಬಂದ. ಇನ್ನೊಂದು ಕಾಡಿದೆ, ಭೀಮನ ಒಂದು ಅರಮನೆ, ಭೀಮ ಅಲ್ಲೇ ಅಲ್ಲೇ ಇರೋದು ಸಾಮಾನ್ಯಕ್ಕೆ, ವಡೂರು ಅಂತ. ಅಲ್ಲಿ ಹುಣಸೆ ಹುಣಸೆ ಅಲ್ಲೊಂದು ಶುಂಠಿ ಕಾಡಂತಿದೆ, ಅಲ್ಲಿದ್ದಾನೆ ಭೀಮ. ಬಹುಶಃ ಅವನು ಈಗ ಅಲ್ಲೇ ಇರ್ತಾನೆ, ಯಾಕೆಂದರೆ ಅದು ಭೀಮಂದೇ ಕಾಡು. ಅವನಿಗೆ ಇಷ್ಟವಾದ ಒಂದು ಮೂರು ಕಾಡಲ್ಲಿ ಅದು ಒಂದು ಕಾಡು ಇಷ್ಟ ಆಗಿದೆ ಭೀಮ್ಗೆ. ನಿನ್ನೆ ನನಗೆ ಅಲ್ಲೊಂದು ಹೊಸಮಠ ಎಸ್ಟೇಟ್ ಅಂತಿದೆ, ಅಲ್ಲಿ ಹುಡುಗರುಗಳು ಸಾರ್ ಭೀಮ ಬಂದ್ಕೊಳ್ಳಿ ನಾವು ಹೋದು, ತುಂಬ ದುರ್ವಾಸನೆ ಬರ್ತಾ ಉಂಟು, ಮಾಂಸ ಕೊಳ್ತು ವಾಸನೆ ಅಂತ, ಅದು ಕೀವು ಸುರಿತಾ ಉಂಟು. ಆ ಕೀವು ಸುರಿತಾ ಉಂಟಲ್ಲ, ಅದೇ ಸ್ಮೆಲ್ ಬರ್ತಾ ಇರೋದು. ನಾನು ಹೋಗಿದ್ದೆ, ನಾನು ನಿನ್ನೆ ಇಷ್ಟೊತ್ತಿಗೆ ಭೀಮನ ಹತ್ರನೇ ಇದ್ದೆ. ಅಲ್ಲೂ ನೋಡಿದೆ, ಒಂದು ಸ್ವಲ್ಪ ಸ್ಮೆಲ್ ಬರ್ತಾಯಿತ್ತು. ಆದರೂ ಭೀಮ ಆಹಾರ ತಿಂತಾ ಇದ್ದಾನೆ. ನಿನ್ನೆ ಒಂದು ಅಲ್ಲೊಂದು ಕೆರೆಯಲ್ಲಿ ಒಳ್ಳೆ ಈಜು ಹೊಡೆದ. ಆಮೇಲೆ ಈಗ ಭೀಮ ಅಲ್ಲಿಗೆ ಹೋಗಿದ್ದಾನೆ. ಭೀಮ್ಗೆ ತುಂಬ ರೆಸ್ಟ್ ಬೇಕು. ಭೀಮ್ಗೆ ಆನೆಗಳು ಅವುಗಳ ಕೋರೆಗಳನ್ನ ನೋಡ್ಕೊಂಡು ಹೆಮ್ಮೆ ಪಡ್ತವೆ. ಕೋರೆಗಳಿಗೆಲ್ಲ ಸೊಂಡ್ಲು ಸುತ್ತಿಗೆ ಮುಟ್ಟಿ ನೋಡ್ಕೊಂಡು ಖುಷಿ ಪಡ್ತವೆ. ಆಮೇಲೆ ಕೋರೆಗಳಿಂದ ಅವು ಕೋರೆಗಳನ್ನ ಮರಕ್ಕೆ ಇಲ್ಲ ಕಲ್ಲಿಗೆ ತಿಕ್ಕಿ ಚೂಪು ಚೂಪು ಮಾಡ್ಕೊಳ್ತವೆ. ಮತ್ತು ಆ ಆನೆಗಳ ಕೋರೆ ವರ್ಷದಲ್ಲಿ ಏಳು ಇಂಚು ಬೆಳೆಯುತ್ತೆ ವರ್ಷ ವರ್ಷ. ಆದರೆ ಈಗ ಭೀಮಿಗೆ ಕೋರೆ ಬರೋಲ್ಲ. ಅದರದ್ದು ಏನು ಕೋರೆ, ಉದ್ದನೆ ಕೋರೆ ಇತ್ತು ಹಿಂದೆ, ಮುರಿದೋಗಿದ್ದ ಕೋರೆ ಅಲ್ಲ, ಉದ್ದನೆ ಕೋರೆ ಇತ್ತಲ್ಲ, ಅದೇ ಮುರಿದು ಬಿದ್ದಿದೆ. ಆ ಕೋರೆನ ತೂಕ ಮಾಡಿ ನೋಡಿದಾಗ ಫಾರೆಸ್ಟ್ ಇಲಾಖೆಯವರು ಇಪ್ಪತ್ತೆರಡು ಕೆ ಜಿ ಇತ್ತು. ಹೀಗಾಗಿ ಭೀಮ ಭಾರಿ ಬೇಜಾರದಲ್ಲಿದ್ದಾನೆ. ಕೋರೆ ಹೋಗಿದ್ದು ಭಾರಿ ಬೇಜಾರು. ಹೀಗೆ ಮುಟ್ಕೊಂತಲೇ ಇರ್ತಾನೆ. ಈಗ ಮಣ್ಣು ತಕ್ಕಂದು ಆ ಗಾಯದೊಳಗೆ ಹಾಕ್ಯಂತಿದ್ದಾನೆ, ಕೆಸರು ಹಾಕ್ಯಂತಿದ್ದಾನೆ. ನನಗೀಗ ಇದು ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಇವತ್ತು ಶುಕ್ರವಾರ, ಆರು ದಿನದಿಂದ ನಾನು ಭೀಮ ಭೀಮನ ಹಿಂದೆನೇ ಇದ್ದೀನಿ. ನಮಗೆ ಭೀಮ ನಮಗೊಂಥರ ಸ್ಫೂರ್ತಿ. ನಾನು ಪ್ರತಿ ಹದಿನೈದು ದಿವಸಕ್ಕೆ ತಿಂಗಳಿಗೆ ಭೀಮನ್ ನೋಡ್ಕೊಂಡು ಬರ್ತಿದ್ದೆ. ಆದರೆ ನಂಗೆ ನಾವು ನಾವೆಲ್ಲ ನಾನು ಆನೆ ಪ್ರಿಯ, ನನಗೇನು ಭೀಮನ್ನೇ ಏನು ಪಕ್ಷಕ್ಕೆ ಅಂತ ಇರ್ತಾ ಇಲ್ಲ. ಆದರೆ ಯಾವ ಆನೆಗಾದರೂ ನಾವು ಸ್ಪಂದಿಸ್ತೀವಿ. ಈಗ ಏನು ಇಲ್ಲೇ ನನ್ನಿಂದ ಲೆಫ್ಟಿಗೆ ಒಂದು ಒಂದು ಐನೂರು ಸಾವಿರ ಅಡಿ ಕೆಳಗಡೆ ಕ್ಯಾಪ್ಟನ್ ಇದ್ದಾನೆ, ಅವನಿಗೂ ಪೆಟ್ಟಾಗಿದೆ, ಅವನಿಗೂ ಕ್ಯೂ ಬಂದಿದೆ, ಬಹುಶಃ ಅದಕ್ಕೂ ಹುಳ ಬಿದ್ದಿರ್ಬೋದು, ಕುತ್ತಿಗೆ ಎಲ್ಲ ತೂತಾಗಿದೆ, ಎಲ್ಲವೂ ಒಂದೇ. ಆದರೆ ಮದ ಬಂದಾಗ ಯುದ್ಧ ನಡೆಯೋದು ಹೆಣ್ಣಿಗಾಗಿ, ಎಲ್ಲವೂ ಹೆಣ್ಣಿಗಾಗಿಯೇ ನಡೆಯೋದು. ಈ ಹಿಂದೆ ರಾಮಾಯಣ ನಡೆದಿರ್ಬೋದು, ಮಹಾಭಾರತ ನಡೆದಿರ್ಬೋದು, ಆಮೇಲೆ ವರ್ಲ್ಡ್ ವಾರ್ ಆಗಿದ್ದು ಎಲ್ಲ ಹೆಣ್ಣಿಗಾಗಿಯೇ. ಅದ್ರ ಮಧ್ಯದಲ್ಲೂ ಹೆಣ್ಣಿಗಾಗಿಯೇ ಸುಮಾರೆಲ್ಲ ಹೋರಾಟ ನಡೀತು. ಮೊನ್ನೆ ಎರಡು ಆನೆಗಳಿಗೆ ನಡೆದಿದ್ದು ಹೋರಾಟ ಹೆಣ್ಣಿಗಾಗಿಯೇ. ಅಲ್ಲೊಂದು ಹೆಣ್ಣಾನೆ, ಒಂದು ಹೀಟಿಗೆ ಬಂದಿದ್ದು ಒಂದು ಹೆಣ್ಣಾನೆ ಇದೆ ಈ ಗುಂಪೊಳಗೆ, ಅದಕ್ಕಾಗಿಯೇ ಯುದ್ಧ ನಡೆದಿದ್ದು. ಇದೆಲ್ಲ ಪ್ರಕೃತಿ ಸಹಜವಾಗಿದ್ದು. ಮದ ಮಂದ ಆನೆಗೆ ಹೆಣ್ಣಾನೆ ಬೇಕು. ಇದೆಲ್ಲ ಪ್ರಕೃತಿಯಲ್ಲಿ ನಡೆಯೋದು ಒಂದು ಕ್ರಿಯೆ ಅಷ್ಟೇ, ಮತ್ತೇನಿಲ್ಲ. ಏನು ದುಡ್ಡಿಗಾಗಿ ಜಾಗಕ್ಕಾಗಿ ಏನು ಹೊಡೆದಾಡಿದ್ದಲ್ಲ. ಬರೀ ಒಂದು ಹೆಣ್ಣಿಗಾಗಿ ಮತ್ತೊಂದು ಒಂದು ಗುಂಪಿನ ಲೀಡರ್ಶಿಪ್ಪಿಗಾಗಿ ಇಷ್ಟೆಲ್ಲ ಆಗಿದೆ. ಭೀಮಾ ಅಲ್ಲಿದ್ದಾನೆ, ನಾನೀಗ ಭೀಮನ ಹತ್ರಕ್ಕೆ ಹೊರಟಿದ್ದೀನಿ.
Thank you sir.